ನಮಸ್ಕಾರಗಳು ಸ್ನೇಹಿತರ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವರ ಹೆಸರು ಸೀತಾ ಅಂತ. ನಾನು ಹಾಸನ ಜಿಲ್ಲೆಯ ಒಂದು ಸಣ್ಣ ಹಳ್ಳಿಯಿಂದ ಬಂದವಳು ಎಂದು ಹೇಳಿಕೊಂಡಿದ್ದಾರೆ. ವಯಸ್ಸು 28 ವರ್ಷ. ನಾನು B.Ed ಪದವೀಧರ ಹಾಗೂ ಈ ವರ್ಷ ನನ್ನ ಶಿಕ್ಷಕಿಯ ಕೆಲಸದ ಪ್ರಯತ್ನದಲ್ಲಿದ್ದೇನೆ ಎಂದು ತಿಳಿಸಿದ್ದಾರೆ. ಇಷ್ಟರಲ್ಲೇ ನನಗೆ ನನ್ನ ಜೀವನದ ಸಹಚರನನ್ನು ಹುಡುಕಬೇಕೆಂಬ ಬಲವಾದ ಇಚ್ಛೆಯಾಗಿದೆ. ಅದಕ್ಕಾಗಿ ನಾನು ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದೇನೆ ಎಂದು ತಿಳಿಸಿದ್ದಾರೆ. ಹಾಗೆ ಸ್ನೇಹಿತರ, ನಾನು ಹಳ್ಳಿಯಲ್ಲಿ ಬೆಳೆದವಳು. ನನ್ನ ಕನಸುಗಳು ಬಹಳ ಬೃಹತ್ತಾಗಿದೆ. ಮನೆಯ ಮುದ್ದಾದ ಮಗಳು, ತಂದೆ ತಾಯಿಗೆ ಲೇಬರ್ ಕೆಲಸವನ್ನು ಮಾಡ್ತಿದ್ದಾರೆ ಎಂದು ಹೇಳಿಕೊಂಡಿದ್ದಾರೆ. ಹಾಗೆ ಅವರ ಕನಸುಗಳು ನನಸಾಗುವ ಜವಾಬ್ದಾರಿ ನನ್ನ ಮೇಲಿದೆ. ಆದರೆ ನಾನು ನನ್ನ ಪ್ರೀತಿಯ ಸಂಗಾತಿಯೊಂದಿಗೆ ಈ ಜವಾಬ್ದಾರಿಯನ್ನು ಹಂಚಿಕೊಳ್ಳಲು ಸಿದ್ಧಳಿದ್ದೇನೆ ಎಂದು ತಿಳಿಸಿದ್ದಾರೆ. ಹಾಗೆ ಸ್ನೇಹಿತರೆ, ನನಗೆ ಸಂಸ್ಕಾರ, ಗೌರವ, ಪ್ರೀತಿ ಮತ್ತು ಗೌರವ ಇರುವ ಸಂಬಂಧ ಬೇಕು. ಒಬ್ಬ ಗಂಡ ಅಂದರೆ ಕೇವಲ ಹೆಸರಿಗಲ್ಲ, ಒಂದು ಕಣ್ಣಿರುವ ಪ್ರೀತಿ, ಹಿತವಚನ, ಕಷ್ಟದ ಕಾಲದಲ್ಲಿ ಕೈ ಹಿಡಿಯುವ ವಿಶ್ವಾಸ. ನಾನು ಹಳ್ಳಿ ಹುಡುಗಿಯಾದರೂ ಮನಸ್ಸಿನಲ್ಲಿ ತುಂಬ ಭಾವನೆಗಳಿದೆ ಎಂದು ತಿಳಿಸಿದ್ದಾರೆ. ಹಾಗೆ ಸ್ನೇಹಿತರೆ, ಯಾರಿಗಾದರೂ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ, ಏನು ಹೇಳಿ ಜಾಯಿನ್ ಆದರೆ ಮಾತ್ರ ಇವರ ಫೋನ್ ನಂಬರ್ ನಿಮಗೆ 100ಗೆ 200% ನಿಮಗೆ ದೊರಕುತ್ತದೆ. ಹಾಗೆ ಸ್ನೇಹಿತರೆ, ನಾನು ಅಡಿಗೆ ಮಾಡುವುದರಲ್ಲಿ ಪರಿಣಿತಿ ಹೊಂದಿದ್ದೇನೆ. ಮನೆ ಚಿಕ್ಕದಾದರೂ ಮನಸ್ಸು ದೊಡ್ಡದಾಗಿದೆ. ನಾನು ಎಷ್ಟು ತಿನ್ನುತ್ತೇನೆ ಅನ್ನೋದಕ್ಕಿಂತ ನೀನು ತಿಂದಿದ್ದೀಯಾ ಅನ್ನೋ ಪ್ರಶ್ನೆ ಕೇಳಬಲ್ಲವನ ಹಿತದೋಷ ಬೇಕಾಗಿದೆ ಎಂದು ಹೇಳಿಕೊಂಡಿದ್ದಾರೆ. ಪಾತ್ರೆ ತೊಳೆಯುವ ಹೆಣ್ಣು ಅಲ್ಲ, ಹೃದಯ ತೊಳೆಯುವ ಹೆಣ್ಣು ನಾನು. ಸ್ನೇಹದಿಂದ ಪ್ರೀತಿಗೆ, ಪ್ರೀತಿಯಿಂದ ಕುಟುಂಬಕ್ಕೆ ಅಷ್ಟು ಸರಳ ನನ್ನ ಮನಸ್ಸು ಎಂದು ಹೇಳಿಕೊಂಡಿದ್ದಾರೆ. ಹಾಗೆ ಸ್ನೇಹಿತರೆ, ಅವರಿಗೆ ಬೇಕಾದಂತಹ ಸಂಗಾತಿಯು ಈ ರೀತಿ ಇರಬೇಕು ಎಂದು ತಿಳಿಸಿದ್ದಾರೆ. ಪ್ರಾಮಾಣಿಕತೆಯನ್ನು ಹೊಂದಿರಬೇಕಂತೆ, ಹಾಗೆ ಕುಟುಂಬವನ್ನು ಆಧರಿಸುವ ಮನಸ್ಸನ್ನು ಹೊಂದಿರಬೇಕು, ಮಕ್ಕಳ ಬಗ್ಗೆ ಪ್ರೀತಿ ಇರುವವನು ಆಗಿರಬೇಕು, ನನ್ನ ಕನಸುಗಳಿಗೆ ಬೆನ್ನು ನೀಡುವ ಧೈರ್ಯ ಮತ್ತು ನನ್ನ ಪಕ್ಕದಲ್ಲಿ ನನ್ನಷ್ಟು ನಗುವವನು ಬೇಕು ಎಂದು ತಿಳಿಸಿದ್ದಾರೆ. ಹಾಗೆ ನೀವು ನಾನು ಹೇಳಿದ ಹಾಗೆ ಇದ್ದರೆ ನಾನು ನಿಮ್ಮ ಜೊತೆ ಬದುಕಲು ಸಿದ್ಧಳಿದ್ದೇನೆ ಎಂದು ತಿಳಿಸಿದ್ದಾರೆ. ಹಾಗೆ ಸ್ನೇಹಿತರೆ, ನಾನು ತುಂಬ ದೂರ ಅಲ್ಲ, ನಿಮ್ಮ ಮನಸ್ಸು ಓದೋಕೆ ಇಲ್ಲಿ ಇದ್ದೇನೆ. ಅದಕ್ಕಾಗಿ ಯಾರಾದರೂ ನಿಜವಾಗಿಯೂ ಬರುತ್ತೀರಾ ಅಂದರೆ ಕರೆ ಮಾಡಿಕೊಂಡು ಬನ್ನಿ ಎಂದು ಕೇಳಿಕೊಂಡಿದ್ದಾರೆ. ಫ್ರೆಂಡ್ಸ್, ಹಾಗೆ ಇವರ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದರೆ ಇವರ ಫೋನ್ ನಂಬರ್ ನಿಮಗೆ 100ಗೆ 200% ದೊರೆಯುತ್ತದೆ. ಧನ್ಯವಾದಗಳು.